ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಸಮಯದ ಕ್ಷತಿಯೊಂದಿಗೆ ಬೇರೆ ಸಂಪತ್ತುಗಳ ಮೌಲ್ಯ ಹೆಚ್ಚಾಗುತ್ತದೆ. ಅತಿರಿಕ್ತ ಬಂಡವಾಳದ ಕ್ಷತಿ ಅದನ್ನು ಮತ್ತೆ ಹೂಡಿಕೆ ಮಾಡಲು ಸಾಧ್ಯವಿದೆ. ಅದೇ ವೇಳೆ ಮನೆಯನ್ನು ಖರೀದಿಸಿದ ಬಳಿಕ ಅದಕ್ಕೆ ಸೀದಾ ಸಂಬಂಧಿಸಿದ ಇನ್ನಿತರ ಖರ್ಚುಗಳನ್ನು ನಿಭಾಯಿಸಬೇಕಾಗುತ್ತದೆ. ಶಿಕ್ಷಣದ ಕ್ಷತಿ. ಸಾಮಾನ್ಯವಾಗಿ ಜನರು ತಮ್ಮ ಸಂಪತ್ತಿನ ಕಾಲಂನಲ್ಲಿ ಮನೆ, ಉಳಿತಾಯ ಮತ್ತು ರಿಟೈರ್ಮೆಂಟ್ ಬೆನಿಫಿಟ್ಗಳನ್ನು ಭರ್ತಿ ಮಾಡಿರುತ್ತಾರೆ. ಯಾಕೆಂದರೆ ಅವರ ಬಳಿ ಹೂಡಿಕೆ ಮಾಡಲು ಹಣವಿರುವುದಿಲ್ಲ. ಆದ್ದರಿಂದ ಅವರು ಹೂಡಿಕೆಯನ್ನು ಮಾಡುವುದೇ ಇಲ್ಲ. ಹಾಗಾಗಿ ಅವರಿಗೆ ಹೂಡಿಕೆಯ ಅನುಭವ ಯಾವತ್ತೂ ಸಿಕ್ಕಿಯೇ ಇರುವುದಿಲ್ಲ. ಹೂಡಿಕೆದಾರರ ಜಗತ್ತಿನಲ್ಲಿ ಪ್ರಬುದ್ಧ ಹೂಡಿಕೆದಾರರ ಎಂದು ಕರೆಸಿಕೊಳ್ಳುವುದನ್ನು ಬಹುತೇಕ ಜನರಿಗೆ ತಿಳಿಯುವುದಿಲ್ಲ. ಒಬ್ಬ ಉತ್ತಮ ಹೂಡಿಕೆದಾರ ಮೊತ್ತಮೊದಲು ಪ್ರಬುದ್ಧ ಹೂಡಿಕೆಯನ್ನು ಮಾರಾಟ ಮಾಡುತ್ತಾನೆ. ಹಾಗೆ ಮುಂದೆ ಅವನು ಸುರಕ್ಷಿತ ಆಟವನ್ನು ಆಡುವ ಜನರಿಗೆ ಮಾರಾಟ ಮಾಡುತ್ತಾರೆ. ಮನೆಯನ್ನು ಖರೀದಿಸಬಾರದು ಎಂದು ನಾನು ಯಾವತ್ತೂ ಹೇಳಲಾರೆ. ನಾನು ಹೇಳುವುದಿಷ್ಟೇ, ನಿಮಗೆ ಸಂಪತ್ತು ಮತ್ತು ಜವಾಬ್ದಾರಿ ನಡುವಿನ ವ್ಯತ್ಯಾಸ ಖಂಡಿತ ತಿಳಿದಿರಬೇಕು. ಹಾಗೆ ನನ್ನ ಮನಸ್ಸಿನಲ್ಲಿ ದೊಡ್ಡ ಮನೆಯ ಇಚ್ಛೆಯುಂಟಾದಾಗ ನಾನು ಮೊದಲು ಸಂಪತ್ತು ಖರೀದಿಸಿ ಆಮೇಲೆ ಅದರ ಮೂಲಕ ಆ ಮನೆಯ ಮರುಪಾವತಿಗೆ ಕ್ಯಾಶ್ ಫ್ಲೋವನ್ನು ಉತ್ಪನ್ನ ಮಾಡಿಕೊಂಡಿರುತ್ತೇನೆ. ಫೈನಾನ್ಸಿಯಲ್ ಸ್ಟೇಟ್ಮೆಂಟ್ ಇಲ್ಲದೆ ನೀವು ನಿಮ್ಮ ಜೀವನದ ವಿತ್ತೀಯ ಆಟದಲ್ಲಿ ಯಾವ ಸ್ಥಿತಿಯಲ್ಲಿದ್ದೀರಿ ಎಂಬುದು ಸ್ಪಷ್ಟವಾಗುವುದಿಲ್ಲ. ನಿಮಗದು ಇಷ್ಟವಾಗಲಿ ಆಗದಿರಲಿ, ಹಣ ನಿಮ್ಮ ಆಟದ ಸ್ಕೋರ್ ಅನ್ನು ತಿಳಿಸುತ್ತದೆ ಮತ್ತು ಫೈನಾನ್ಸಿಯಲ್ ಸ್ಟೇಟ್ಮೆಂಟ್ ನಿಮ್ಮ ಸ್ಕೋರ್ ಕಾರ್ಡ್ ಆಗಿರುತ್ತದೆ. ನೀವು ನಿಮ್ಮ ಜೀವನದ ವಿತ್ತೀಯ ಆಟದಲ್ಲಿ ಎಷ್ಟು ಚೆನ್ನಾಗಿ ಸ್ಕೋರ್ ಮಾಡುತ್ತೀರಿ ಅದನ್ನು ತಿಳಿಯುವುದಕ್ಕೆ ಬ್ಯಾಂಕ್ನ ಫೈನಾನ್ಸಿಯಲ್ ಸ್ಟೇಟ್ಮೆಂಟ್, ಇನ್ಕಮ್ ಸ್ಟೇಟ್ಮೆಂಟ್ ಮತ್ತು ಬ್ಯಾಲೆನ್ಸ್ ಶೀಟ್ ಬೇಕಾಗುತ್ತದೆ. ನನ್ನ ಉತ್ತಮ ಶಿಕ್ಷಣ ಹೊಂದಿರುವ ಡ್ಯಾಡ್ನ ವ್ಯಕ್ತಿಗತ ಫೈನಾನ್ಸಿಯಲ್ ಸ್ಟೇಟ್ಮೆಂಟ್ ಇಳಿಯೋಟದಲ್ಲಿ ಸಿಲುಕಿದ ವ್ಯಕ್ತಿಯ ಒಂದು ಒಳ್ಳೆಯ ಉದಾಹರಣೆ. ಅವರ ಖರ್ಚು ಅವರ ಆದಾಯಕ್ಕೆ ಸರಿಸಮವಾಗಿತ್ತು. ಹಾಗಾಗಿ ಅವರಲ್ಲಿ ಸ್ವಲ್ಪವೂ ಉಳಿಕೆ ಹಣವಿರುತ್ತಿಲ್ಲ ಯಾವುದೇ ಸಂಪತ್ತಿನಲ್ಲಿ ಹೂಡಿಕೆ ಮಾಡುವುದಕ್ಕೆ. ಅದರಿಂದ ಅವರ ಜವಾಬ್ದಾರಿ ಅವರ ಸಂಪತ್ತಿಗಿಂತ ಹೆಚ್ಚಾಗುತ್ತಿತ್ತು. ಕೆಳಗೆ ಬಲಬದಿಯಲ್ಲಿ ನೀಡಲಾಗಿರುವ ರೇಖಾಚಿತ್ರ ನನ್ನ ಬಡ ಡ್ಯಾಡ್ನ ಇನ್ಕಮ್ ಸ್ಟೇಟ್ಮೆಂಟ್ ಆಗಿದೆ. ಈ ರೇಖಾಚಿತ್ರ ಸಾವಿರ ಪದಗಳಿಗೆ ಸಮ. ಇಲ್ಲಿ ತೋರಿಸುವುದೆಂದರೆ ಅವರ ಆಯ ಅವರ ಆಯ ಮತ್ತು ವ್ಯಯ ಸಮಾನವಾಗಿದೆ. ಹಾಗೆ ಅವರ ಜವಾಬ್ದಾರಿ ಅವರ ಸಂಪತ್ತಿಗೂ ಮೀರಿದೆ. ಎಡಬದಿಯಲ್ಲಿರುವ ನನ್ನ ಶ್ರೀಮಂತ ಡ್ಯಾಡ್ನ ವ್ಯಕ್ತಿಗತ ಫೈನಾನ್ಸಿಯಲ್ ಸ್ಟೇಟ್ಮೆಂಟ್ ಅವರ ಜೀವನದ ಪರಿಣಾಮವನ್ನು ದರ್ಶಿಸುತ್ತದೆ. ಅದು ಹೂಡಿಕೆ ಮಾಡುವ ಮತ್ತು ಜವಾಬ್ದಾರಿಗಳನ್ನು ನ್ಯೂನತಮಕ್ಕೆ ಉಳಿಸುವ ಬಗೆಗೆ ಸಮರ್ಪಿತವಾಗಿದೆ. ಬಡ ಡ್ಯಾಡ್ನ ಫೈನಾನ್ಸಿಯಲ್ ಸ್ಟೇಟ್ಮೆಂಟ್, ಶ್ರೀಮಂತ ಡ್ಯಾಡ್ನ ಫೈನಾನ್ಸಿಯಲ್ ಸ್ಟೇಟ್ಮೆಂಟ್ ಇದು ಮುಂದಿನ ಸ್ಟೋರಿಯಲ್ಲಿ ತಿಳಿಸಲಾಗಿದೆ. ಇಲ್ಲಿಯವರೆಗೂ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.